ತುಳುನಾಡು ಜನಪ್ರತಿನಿಧಿ ಮಾತು ಪತ್ರ ಸಿಗಿತೊಂದು ಮಿತ್ತ ಮಿಜಲೋಕಡು 39 ಕೋಟಿ ದೇವರುಗಳು, ತೀರ್ಥ ಭೂಲೋಕಡು ಎಳುವೆರ ಸಿರಿಕುಲೇರು ಪಂಪಿನ ನಂಬರ್ಗೆ ನೀವು ಬಂದ ಗುರಿ ಹಿರಿಯ ನೆನಪು ಮತ್ತೊಂದು ನಾಗನಡೆ ಸರ್ಪಜಡೆ ಬಲಿಪಬಾಯಿ ಪಂಚವರ್ಣದ ಪುಂಜದ ಮನೋಡು ಜಿಡರತು ಕಾಪನ್ನು ನಾಗಬರ್ಮೇಲನ್ನು ಭಕ್ತಿರು ಸುತ್ತೊಂದು ಪರಿಶ್ರಮ ಸೃಷ್ಟಿದ ಈ ತುಳುನಾಡದ ಸಿರಿಮಣ್ಣು ತರತಕ್ಕದ್ದು ಈ ಪೊರ್ಲು ಪೊತ್ತು ರಡ್ಡು ಪಾತ್ರ ಬಂದ್ರೆ.
ಒಂಜಾತ್ ಇನ್ನಿತ ಈ ಕಂಬಳದ ಕೂಟಗ ಶ್ರೀಯುತ ಜಯಕರ್ ಶೆಟ್ಟಿ ಇಂದ್ರಾಳಿ, ಅಧ್ಯಕ್ಷರು, ಉಡುಪಿ ಜಿಲ್ಲಾ ಸಹಕಾರಿ ಯೂನಿಯನ್ ನಮ್ಮೊಟ್ಟು ಗೋಲಗಾತೇರು. ಎರ್ಮಾಳ್ ರೋಹಿತ್ ಹೆಗ್ಡೆರಡ ಬಿನೈತೊಂದುಲ್ಲ ಶಾಲದ ಬೊಪ್ಪುದೊಟ್ಟುಗು ಶ್ರೀಯುತ ಜಯಕರ್ ಶೆಟ್ಟಿ ಇಂದ್ರಾಳಿ, ಅಧ್ಯಕ್ಷರು, ಉಡುಪಿ ಜಿಲ್ಲಾ ಸಹಕಾರಿ ಯೂನಿಯನ್ ಮೇರಿನ ಸ್ವಾಗತ ಮಲ್ಪಡೊಂದು. ಹುಟ್ಟು ಸಾವುದ ನಿರಂತರ ಚಕ್ರುಡು ನಮ್ಮ ಮಾತ ಮನುಷ್ಯ ಮಾತ್ರವೇ ಐಟಿ ಸೇರೋನ್ ಬಾ. ಒಂಜಾತ ಪುಟ್ಟ ಆನಂದನಗ ಸಂಭ್ರಮ ಆನಂದ ಅಣಲ ಒಂಜಾತ ಜೀವನನ ಕಳವನ್ನ ಚಿತ್ತಿನ ದುಃಖ ಉಂಡು. ಕರಿನ ವರ್ಷ ಈ ಕಂಬಳದ ಕೂಟ ಅಪುನ ಚಿತ್ತಿನ ಸಂದರ್ಭಡ್ ಗುಣ ಸಂಪನ್ನೆಯಾದ ಎಂಕಲೊಟ್ಟಿಗೆ ಇತ್ತಿನಾರು. ಒಂಜಾತ ಜನಕ್ಕೆ ತಗೆ ಆತಿನಾರು, ಒಂಜಾತ ಜನಕ್ಕೆ ತಮ್ಮನೆ ನಮ್ಮೊಕ್ಕೆ ಕೊಡ್ತಿನಾರು. ಕಟ್ಪಾಡಿ ಗ್ರಾಮ ಪಂಚಾಯತಿದ ಅಧ್ಯಕ್ಷರಾದ ಕಾರ್ಯಕರ್ಜನ ಮಂತಿನಿದ್ದವರ ಮಾತೆರೆಲ್ಲ ದೀದು ಕರಿಯುನ ಪ್ರಾಯ ಅತ್ತನ ನಣಲ ಕರಿದು ಪೋತೇರು. ಆ ವಿನಯ್ ಬಳ್ಳಾಲ್ ಅರೆನ ಈ ಸಂದರ್ಭಡು ಸುಗಿತೊಂದುಲ್ಲ, ನೆರೆತೊಂದುಲ್ಲ. ಇನಿ ಮಂಜುಟ್ಟಿಡು ಉಪ್ಪುನಂಚಿತ್ತಿನ ಮಂಜುಟ್ಟಿದ ಜುಮಾದಿ, ತುಂಕಂದ ಇಜ್ಜಲ್ಡು ಪುನಂಚಿತ್ತಿನ ಈಸರ ಕುಮಾರಿ, ಅಂಚನೆ ಆಯುಷ್ಯ ಕೊರ್ಪುನಲ್ಲ ಕರ್ಪುನಲ್ಲ ಅಧಿಕಾರಡು ಪುನಂಚಿತ್ತಿನ ಜಾಗೆದ ಪಂಜುರ್ಲಿ ವಿನಯ್ ಮಾಮಗ ಆ ಸಾಯುಜ್ಯನ ಪ್ರಾಪ್ತಿ ಮಲ್ಪೊಡು. ನನ್ನ ಈ ಕಟ್ಟಾಡಿದ ಮಣ್ಣು ಪಿರ ಆರು ಪುಟ್ಟದು ಬರ್ಪುನಂಚಿತ್ತಿನ ಯೋಗನ ಕೊರಡು. ಅರನ ಕಳವಿನಂಚಿತ್ತಿನ ದುಃಖ ಆರ ಜೋಕುಲೆಗ್, ಕುಟುಂಬ ವರ್ಗಗೂ ಸಹಸ್ರನಂಚಿತ್ತಿನ ಶಕ್ತಿನ ಕೊರಬೇಕು ಅನ್ನೋದು ಭಿನ್ನೈತೊಂದಿಲ್ಲ. ಆ ದೇವರ ಪ್ರಾರ್ಥನೆ ಮಲ್ತೊಂದು ಕರಿನಾರು ಕರಿದು ಪೋಯರು. ಇವ್ರನ್ನ ಬದುಕದ ಆ ನಡೆಲಾದ ಉಂಡ ಈರು ನಡೆದು ಪೋತಿನ ಚಿತ್ತಿನ ಆ ಡಾಕ್ಟರ್ ಉದಯ್ ಕುಮಾರ್ ಶೆಟ್ಟಿ, ಅಂಜನೆ ಶ್ರೀ ಹರಿಪ್ರಸಾದ್ ಶೆಟ್ಟಿ, ಶ್ರೀಯುತ ಸತೀಶ್ ಶೆಟ್ಟಿ ಗುಂಚಾರಗಿರಿ, ಅಂಚನೆ ಶ್ರೀಯುತ ಪ್ರವೀಣ್ ಚಂದ್ರ ಶೆಟ್ಟಿ ಓಲಗಾತೇರು ನಿಗಲ ಉಪಸ್ಥಿತಿಗೆ ಗೌರವನ ಸಂದಾಯಿತ ಮಲ್ತೊಂದುಲ್ಲ. ಶಾಲದ ಬೆಪ್ಪುದೊಟ್ಟುಗೆ ಲೇಸುಗ್ ಎತ್ಕೊಡೋಣ ಕೊಂದು.
ಕೌಡೂರು ದಕ್ಕಲು ಮೂಡಾಯಿಲು, ಉಡುಪಿ ಕಕ್ಕುಲ್ಲಿ ದಕ್ಕಲು ಬಂದಾಯಿಲು.
ಪಟ್ಟಾಯದ ಕರೆತ ಪಟ್ಟಾಯದ ಕರೆತ ಪಟ್ಟಾಯದ ಕರೆತ ಉಡುಪಿ ಕರ್ಕುಂಜ ಬಯಲು ಮನೆ ರಾಮಪೂಜಾರಿ ನೆರಳು 17 70. ಬಾರ್ಕೂರು ಬಾರ್ಕೂರು ಶಾಂತಾರಾಮ್ ಶೆಟ್ಟರ್ನ ಕಣಪಲ ಇದ್ದರು.
ಹಲೋ ಸುಧರ ಸಾಲದರ್ಲು.
ಸಾಲಲ್ಲ.
ಉಡುಪಿ ಕಕ್ಕೊಂಜ ಬಯಲು ಮನೆ.
ನಿಜೋಳಿ ನಿಜೋಳಿಕಾನ ರಾಮಸ್ವಾಮಿ ಕಣಪಲ ಇದ್ದರು.
ಅಣ್ಣ, ಇದು ಸಾಲ ಕೊಂಚ ಬಿಡೋಡು ಆ ಬಾರ್ಕೂರು.
ವಾಮಂಜೂರು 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 ತಿರುವೈಗುತ್ತು ನವೀನ್ ಚಂದ್ರ ಅವರನ್ನ ಕಣಪಲ ಇದೆ.
ಅಗಪ್ಪ ನಿಲಯ ಚಂದ್ರಶೇಖರ ಶೆಟ್ಟರ ವಜನ ನಂಬರ್ ಕಣಪಲ ಇದೆ.
ಕಪ್ಪಾಡಿ ಮೂಡಬಿಟ್ಟು ಅಣ್ಣಪ್ಪ ನಿಲಯ ಚಂದ್ರಶೇಖರ್ ಶೆಟ್ಟರ ನಂಬರ್ ಕಣಪಲ ಇದೆ.
ಬಾರ್ಕೂರು ಪಾಸ್ ಆಗಿದೆ. ಕಟಪಾಡಿ ಮೂಡಬೆಟ್ಟು ಅಣ್ಣಪ್ಪ ನಿಲಯ ಚಂದ್ರಶೇಖರ್ ಶೆಟ್ಟರ್ನ ಉಜಿರೆ ನಂಬರ್ದ ಕನಪಲ ಇದನ್ನು ಪಡ್ಡಾಯದ ಕೆರೆತ ತಾರ లేదా ಒಂಚೂರು ಜಲ್ದಿ ಅವು.
ಮಾತಿರೆಲ್ಲ ಏಕರಾಶಿ ಪಾಡೊಂದು ಕಾಪು ತಪ್ಪೆಗೆ ನಭೂತು ನಮ್ಮ ವಿಶ್ವದ ಪನ್ಪುನಂಚಿತ್ತಿನ ರೀತಿಗೆ ಬಾರಿ ಪೊರ್ಲುದ ಒಂದು ದೇವಳೆ ನಿರ್ಮಾಣ ಬರ್ತದೆ. ಆ ಬ್ರಹ್ಮಕಲಶಾಭಿಷೇಕದ ಪರ್ವದ ಸಂದರ್ಭ ತರೆಟು ಬಾರಿ ಪುದಯಿತ್ತಿನ ಪಂಡ ನಡಲ ಸಾವಿರಾರು ವರ್ಷದ ಇತಿಹಾಸ ಇಪ್ಪುನ ಚಿತ್ತಿನ ಈ ಬೂಡುಗು ಬದ್ದದೆ ಆ ಬೂಡುಗ ಸತ್ಯಗೊಂಜಿ ಗುಡ್ಡೆನ ಪಡೆದು ಈ ಕಂಬಳದ ಈ ಪರ್ವದ ಕಾಲಡು ಪರಡು ಪನ್ಪುನ ಚಿತ್ತಿನ ಅಂಗಲಪ್ಪುಡು ಪೊರ್ತು ಬಂತೊಂದು ವೈದ್ಯನ ಚಿತ್ತಿನ ಇರೇನ ಮಾತ್ರ ನನ್ನ ಪರವಾದ ಕೊಳರ ಅರ್ತಿಡಿ ಲೇಸಿಗೆ ಎತ್ಕೊಂಡೊಂದಿಲ್ಲ. ಇದಕ್ಕೆ ಕಟ್ಪಾಡಿ ಬೂಡದ ಕಂಬಳ ಸಮಿತಿದ ಸರ್ವರ್ನ ಪರವಾದ ಅಂಚನೆ ಗ್ರಾಮಸ್ಥರ ಪರವಾದ ಉಳಲಗತ್ತದ ಸರ್ವರ್ನ
ಹೊರಬಲಿ.
ಬೋಳಂಬಳ್ಳಿ ಬೋಳಂಬಳ್ಳಿ ಶ್ರೀರಾಮ್ ಚೈತ್ರ ಪರಮೇಶ್ವರ ಭಟ್ರ ಗಣಪಲಾಯದ.
ಬೋಳಂಬಳ್ಳಿ, ಬೋಳಂಬಳ್ಳಿ, ಬೋಳಂಬಳ್ಳಿ ಶ್ರೀರಾಮ ಚೈತ್ರ ಪರಮೇಶ್ವರ ಭಟ್ರನ ಗಣಪಲಾಯದರು.
ಸುಧನ ಕನಕಲಯದಲ್ಲಿ ಕೊಟ್ಟು ಏತು ಪಾಸ್?
ಮೂಜಿ.
ಮೂಜಿ ಪಾಸ್ ಬರ್ತುಂಡು.
ಜಪ್ಪನ ಸುತ್ತು ಹತ್ತಂದೆ ಮೂಜಿ ಪಾಸ್. ಅವು ಮುಗಿಂದ ಮುಗಿದು.
ಮುಗಿದ.
ಫ್ಲಡ್ ಲೈಟ್ ಇತ್ತಿಜಿ. ಇತ್ತೆ ಫ್ಲಡ್ ಲೈಟ್ ಉಂಡು, ಬೋಟ್ನಾದ ವ್ಯವಸ್ಥೆ ಉಂಡು. ಅವೆನ್ ಪೂರ ಕಟ್ಪಾಡಿ ಬೋರ್ಡ್ದ ಈ ಒಂಜಿ ಹಿರಿಯರ
ಸುರೇಶ್ ಕುಮಾರ್ ಶೆಟ್ಟರ್ನ ಅಡ್ಡಪಲಾಯದ ಚಾನ್ಸ್.
ಹೊಸ್ಮಾರು ಸೂರ್ಯಶ್ರೀ ಸುರೇಶ್ ಕುಮಾರ್ ಶೆಟ್ಟರ್ನ ಡಬಲಾಯ್ದ ಚಾನ್ಸರ್ಲು. ಹೊಸ್ಮಾರು ಸೂರ್ಯಶ್ರೀ ಸುರೇಶ್ ಕುಮಾರ್ ಶೆಟ್ಟರ್ 12:82.
ಅಂತೆ ಈ ಕಂಬಳ ಕ್ರೀಡೋತ್ಸವ ಯಶಸ್ವಿಯಾದ ಜನಗಳು ನೀವು ಬೈದಿನ ಮಾತಾ ಬಂಧುಗಳಿಗೆ, ಅಭಿಮಾನಿಗಳಿಗೆ ಕಂಬಳ ಕ್ರೀಡೋತ್ಸವದ ಮಾತ ಸಂಭ್ರಮ ಆಚರಣೆ ಮಾಡ್ಕೊಂತ ಅವಕಾಶ ಪರ್ಬದ ಅಥವಾ ಬೇತೆ ಬೇತೆ ಸಂಭ್ರಮದ ಕಾರ್ಯಕ್ರಮದ ಬಗ್ಗೆ ನಂಗೊಂಜಿ ರೂಪುರೇಖೆ ಚೌಕಟ್ಟು ಉಂಟು. ಬಹುಶಃ ಕಂಬಳಲ್ಲ ನಮ್ಮ ಒಂಜಿ ಜಾನಪದ ಕ್ರೀಡೆ. ಜೊತೆಗೆ ಈ ಕಂಬಳ ಕ್ರೀಡೆ ನಮ್ಮ ಮುಲ್ಪ ಒಂತ ಸಮಯ ಈ 4 ವರ್ಷ ದುಂಬು ತಮಿಳ್ನಾಡದ ಜಲ್ಲಿಕಟ್ಟುದ ಒಂಜಿ ಕ್ರೀಡೆದ ಜೊತೆಗೆ ನಮ್ಮ ಕಂಬಳಗಳ ಒಂತೆ ಸಮಯ ನಿಷೇಧ ಇತ್ತು. ಆ ನಿಷೇಧನು ಕೇಂದ್ರ ಸರ್ಕಾರಡು, ಸುಪ್ರೀಂ ಕೋರ್ಟುಡು, ರಾಷ್ಟ್ರಪತಿ ಅಂಗನ ಮುಟ್ಟ ಪೋದು ಆ ಕೇಸನ್ನು ಪರಿಹಾರ ಮತ್ತೊಂದು ನಮ್ಮ ತುಳುನಾಡದ ಜಾನಪದ ಕ್ರೀಡೆಗೆ ಅವಕಾಶ ಮತ್ತು ಕೊಡ್ತೇವೆ. ಅಂಚಾದ ಈ ಕಂಬಳ ಕ್ರೀಡೆಯನ್ನು ಭಾರಿ ಜಾಗೃತಿಯಲ್ಲಿ ನಮ್ಮ ಎರುಕುಲೆಗ್ಲ ದಾದ ತೊಂದರೆ ಆವಂದ ರೀತಿಯಲ್ಲಿ ಅದನ್ನು ನಿಭಾವಣೆ ಮಲ್ಪೊಡು ಬಂದು ಕೋರ್ಟುಲ ನಂಗೆ ಒಂಜಿ ರೀತಿಯ ಸಂದೇಶ ಕೊಡ್ತೀರಿ, ಆದೇಶ ಮಲ್ದಿರು. ಅಂಚಾದ ನಮ್ಮ ಮುಲ್ತ ಸಂಘಟಕರನ್ನಾಗಲ ಬಾರಿ ಜಾಗೃತಿ ಕ್ರೀಡೋತ್ಸವವನ್ನು ಮಲ್ತೊಂದಿಲ್ಲ. ನಮ್ಮ ತುಳುನಾಡದ ಸಂಸ್ಕಾರ ಸಂಸ್ಕೃತಿಲಿ ನಾಗಮಂಡಲ ಉಂಡು ಅಥವಾ ಅಶ್ಲೇಷ ಪೂಜೆ ಉಂಡು, ಕೋಲ, ಬೇತೆ ಬೇತೆ ಅಂಕಾಯನ ಮತ್ತು ಉಪ್ಪಂಚಿನ ಸಂದರ್ಭಡು ನಮ್ಮ ತುಳುನಾಡದ ವಿಶೇಷ ಮಣ್ಣದ ಗುಣ. ಆ ಹಿನ್ನೆಲೆಡು ಕಂಬಳಲ ನಮ್ಮ ಜನ, ಹಳ್ಳಿದ ಜನಕುಲೆಗ್ ಒಂಜಿ ಮನರಂಜನೆ ಜೊತೆಗೆ ಈ ಧಾರ್ಮಿಕವಾದ ನೆಕ್ಕೊಂಜಿ ಕಂಬಳಗು ಐತಗಾಯಿನ ಮಹತ್ವ ಇತಿಹಾಸ ಉಂಟು ಅಂತ.
ಅಭಿಮಾನಿಗಳ ಪರವಾದ ಆತ್ಮೀಯ ಒಂದು ಸ್ವಾಗತ ಮಲ್ತೊಂದುಲ್ಲ.
ಜಯಕರನ್ ನಂಗೆ ಮುಲ್ಪ ಪದರ್ ಬಂದಿರ ಸುಧಾನ. ನಕ್ಕರ ಜಯಕರನ್ ನಂಗೆ ಪದರ್ ಬಂದಿರ. ನೇರಳಕಟ್ಟೆ ಕೊಡ್ಲಾಡಿ ಅರ್ಜುನ್ ರವಿರಾಜ್ ಶೆಟ್ಟರ್ ಕಣಪ್ಪಳ ಇದ.
ನೇರಳಕಟ್ಟೆ, ನೇರಳಕಟ್ಟೆ ಕೊಡ್ಲಾಡಿ ಅರ್ಜುನ್ ರವಿರಾಜ್ ಶೆಟ್ಟರ್ನ ಕನಪಲ ಇದೆ.
ಕಾರ್ಯ ಗೊತ್ತ ಪ್ರಯತ್ನ ಬಯಲು ಗೋಳಿಯಾರ್ ಸಂತೋಷ್ ಕುಮಾರ್ ರೇಗಲ್ ಅಡ್ಡಪಲದ ಚಾನ್ಸ್ ಎಲ್ಲೂ ಪದಾದ ಕೇಳ್ತಾರೆ ಅವನಲ್ಲಿ.
ಹಲೋ, ನರಿಂಗಾನ ಚಾನ್ಸಲರು ಸಾಸ್ತಾನ ಪಾಂಡೇಶ್ವರ ಗಣೇಶ್ ಪೂಜಾರಿ. 13-16, 13-16. ನಿದ್ದೋಡಿ, ನಿದ್ದೋಡಿಕಾನ, ನಿದ್ದೋಡಿಕಾನ, ನಿದ್ದೋಡಿಕಾನ ರಾಮಸುವರ್ಣರ್ನ ಕನಪಲ ಇದೆ ಅಲ್ಲೂ.
ಸಾಸ್ತಾನ ಪಾಂಡೇಶ್ವರ ಗಣೇಶ್ ಪೂಜಾರನ ಅಡ್ಡಪಲದ ಚಾನ್ಸ್ ಎಲ್ಲೂ ಪಟ್ಟಾಯದ ಕೆರಟತಾರ ಅವನಲ್ಲಿ. ಅಡಬಲೆ ನಾಗರದಲ್ಲಿ ಸಾಲ.
ಗಣೇಶ್ ಪ್ರಜ್ವಲ್ ಸುವರ್ಣರ್ನ, ಆದಿ ಉಡುಪಿ ಕೊಡಂಕೂರು ಗಣೇಶ್ ಪ್ರಜ್ವಲ್ ಸುವರ್ಣರ್ನ ಕನಪಲ ಇದೆ.
ಅಡಬಲೆ ಅಡ್ಡಬಲದ ಚಾನ್ಸ್ ಗಿಡರು ಬಾಕಿ ತಗಲಿ ಬಲೆ ಕರೆತಿಲ್ಲ ಬಲೆ ಅಡಬಲದ ಚಾನ್ಸ್ ಗಿಡರು ಬಾಕಿ ತಗಲಿ. ಹಲೋ ಸೋನಾ.
ಓ.
ಪಟ್ಟದ ಕಟ್ಟೆ ಇಲ್ಲಿ ಮುಡ್ಕೊಳ್ಳಿ ಕನಪಲ ಇದೆ.
ಏ, ಮುಡ್ಕೊಳ್ಳಿ ತಾನೆ.
ಹಾ.
ಜೋಡು ಕರೆ ಕಂಬಳ ಕೂಟರು ಕನಪಲಾದಿ ಸಾಗರ ಒಂಬತ್ತು ಜೊತೆ ಕೂಟರು ಪಾಲ್ಪಡೆದ. ಆದರ ಕೋಲು ನಿಶಾನಿಗೆ ನೀರು ಪಾಡ್ದರೆ ಆದಿ ಉಡುಪಿ ಕೊಣಂಕೂರು ಗಣೇಶ್ ಪ್ರಜ್ವಲ್ ಸುವರ್ಣರು.
ಒಂದು ಚಪ್ಪಾಳೆ ಗೊತ್ತು.
ನಿಖಿಲ್ನ ಮಾತ್ರ ಬೊಬ್ಲೆ ಚಪ್ಪಾಳೆ ಬಾರಿ ಕಮ್ಮಿ ಉಂಟು. ಗಿಡ ಪುದರ್ ಮಾಡಲಿಲ್ಲ. ಆದರ ಕೋಲು ನಿಶಾನಿಗೆ ನೀರು ಪಾಡಿದ್ರೆ ಆದಿ ಉಡುಪಿ ಕೊಣಂಕೂರದ ಕನಪದ ಗಿಡ ಬೈಂದೂರು ಮಹೇಶ್ ಪೂಜಾರಿ ಹೊರ ಜೋರಾನ ಚಪ್ಪಾಳೆ ಕೊಡರು. ಕಾಂತಾರ ಸಿನಿಮಾಗೆ ವಿಶೇಷ ಶೆಟ್ಟರಿಗೆ ಕಂಚ ಸಾಲು ವೈರಸ್ ಮಟ್ಟಿಗೆ ಕಂಟ್ರೋಲ್ ಕಲ್ಪನೆ ಕೊಡ್ತಾರೆ ಮಹೇಶ್ ಪೂಜಾರಿ. ಅವರಿಗೆ ಟ್ರೈನಿಂಗ್ ಕೊಡುವಾಗ ಒಟ್ಟಿಗೆ ಇದ್ದೇವೆ. ಅಂತ ನನ್ನ ಸ್ಪೆಷಲ್ ಚಪ್ಪಾಳೆ ಮಹೇಶ್ ಪೂಜಾರಿ ಕೊಡಬಲ್ಲ ಅನುಕೂಲ.
ಅಣ್ಣಪುರ ನಿಗಲೂರು ಬಲೆ. ಕಡಪಾಡಿ ಮೂಡಿಬಿಟ್ಟು ಅಣ್ಣಪ್ಪ ನಿಲಯ ಚಂದ್ರಶೇಖರ ಶೆಟ್ಟರ್ನ ರವರ ನಂಬರ್ದ ಕಣಪಲಾಯದಲ್ಲಿ ಪಡ್ಡಾಯದ ಕ್ರೀಡತಾರ ಒಂದು. ಚಂದ್ರಶೇಖರ ಶೆಟ್ಟರ್ನ ರವಣ ನಂಬರ್ದ ಕಣಪಲಾಯದ.
ಬೋಯಂಬಳ್ಳಿ ಬೋಯಂಬಳ್ಳಿ ಶ್ರೀರಾಮ ಚೈತ್ರ ಪರಮೇಶ್ವರ ಭಟ್ರನ ಗಣಪಲ ಇದೆಯಲ್ಲ. ಕುಚ್ಚೊಂಬೀಡು ಕೋಟಮಣೂರು, ಮುನಿಯಾಲು ಉಡುಪಿ ಕಡಿಯಾಲಿ, ಉಡುಪಿ ಚಿಕ್ಪಾಡಿ ಮಲ್ಪ ಕೊಡವೂರು, ನಿತ್ಯಪರಪಾಡಿ ಕೌಡೂರು. ಬೋಲಾರ ತ್ರಿಶಾಂತ್ ಕೆ ಪೂಜಾರಿನ ಅಡಬಲಾದ ಚಾನ್ಸರ್ಲು ಬೋಲಾರ 1183. ಬಲಿಪಿ ಬಲಿಪಿ ಪಜಿಲ್ ಬಿಡ್ತಾರಲ್ಲಿ.
ಸಂಸ್ಥಾನ ಪಾಂಡೇಶ್ವರ ಗಣೇಶ್ ಪೂಜಾರನ ಆಟಬಲದ ಜತ್ತಿಯರು.
ಸಾಸ್ತಾನ ಪಾಂಡೇಶ್ವರ ಗಣೇಶ್ ಪೂಜಾರಿ ನಾಟಪಾಲಯದ ಜತಿಯರು. ಸಾಸ್ತಾನ ಪಾಂಡೇಶ್ವರ ಗಣೇಶ್ ಪೂಜಾರಿ.
ಕಡಪಾಡಿ ಮತ್ತು ಕಟೀಲ್ ಪ್ರಸಾದ್ ಮನೀಶ್ ಮಹೇಶ್ ಚಂದ್ರ ಅಟ್ಟಬಲದ ಜತ್ತಿಯರು. ಕಟ್ಪಾಡಿ ಮತ್ತು ಕಟೀಲ್ ಪ್ರಸಾದ್ ಮನೀಶ್ ಮಹೇಶ್ ಜತ್ತನ್.
ಅವ್ರು ಜತ್ತಿಯರು ಗೊತ್ತಾ?
ಜೊತೆ ಜೊತೆ ಬಲಿ ಬಲಿ ಅಣ್ಣ ಕಣಪಾಯ ತಕ್ಲಿ ಜಲ್ದಿ ಬಂದು ಜಲ್ದಿ ಬಂದು ಜಲ್ದಿ ಬಂದು.
ಬಾರ್ಕೂರು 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 ಶಾಂತಾರಾಮ್ ಶೆಟ್ಟನ ಕಂದಪ್ಪಲಾಂಜರು.
ಚಂದ್ರಶೇಖರ್ ಶೆಟ್ಟನಾಗಿ.
ಕಟ್ಪಾಡಿ ಕಟ್ಪಾಡಿ ಮೂಲಕ ಚಂದ್ರಶೇಖರ್ ಶೆಟ್ಟನ ಕಳಪಲಾಗಿದ್ದರು.
ಬಾರ್ಕೂರು ಶಾಂತರಾಮ್ ಶೆಟ್ಟನ.
ದೇವರನ್ನ ಆಯನೋತ್ಸವ ಆಪುಣ ಆಯ್ತ ಪೂರ್ವಭಾವಿಯಾದ ಕಂಬಳ ನಡೆತದ ಕಂಡನು ಕೆಸರು ಮಲ್ಪನ ಒಂಜಿ ಪದ್ಧತಿ ಇತ್ತಡು. ಇಡೀ ಬಾರಿ ಮಾ ರೀತಿಯ ಜೋಡುಕೆರೆ ಕಂಬಳ ಅನೇಕ ಮಾತ ಕಡೆ ಕಡೆ ಆ ಒಂದುಂಡು. ಆ ಜೋಡುಕೆರೆ ಕಂಬಳ ಅದು ಬೊಕ್ಕ ಇಲ್ಲಿ ನಮ್ಮ ಅನೇಕ ಜನ ಕಂಬಳದ ಗುರುಕರಣಗಳನ್ನ ಗುಣಪಾಲ ಕಡಂಬರ ಲೆಕ್ಕದಲ್ಲಿ ಮಾತ್ರ ನಮ್ಮ ಇಲ್ಲಿ ಅಭಿನಂದನೆ ಮಲ್ಪೋಡು. ಇಲ್ಲಿ ಕಂಬಳಗೂ ವೈಜ್ಞಾನಿಕವಾದ ತಂತ್ರಜ್ಞಾನವನ್ನು ಕಂತದ ಭಾರಿ ರೀತಿಯ ಕಂಪ್ಯೂಟರೈಸ್ಡ್ ಲೆಕ್ಕ ಮಲ್ತದ. ಒವ್ವೇ ರೀತಿಯ ಗೊಂದಲಕ್ಕೂ ಕಾರಣ ಆ ಒಂದು ಲೆಕ್ಕ ಒವ್ವೇ ಒಂಜಿ ಏರು ಒಂಜೊಂಜಿ ಸೆಕೆಂಡ್ಸ್ನ ಅವಿನ ಅಳತೆ ಮಲ್ಪುಂಚಿತ್ತಿನ ವ್ಯವಸ್ಥೆನ ಮಲ್ದಿನ ಈ ಕಂಬಳ ನಂಗೆ ಅತ್ಯಂತ ಸಂತೋಷ ಒಂದುಂಡು. ಈ ಕಂಬಳದ ಯಜಮಾನಗಳಿಗೆ, ಆಯೋಜನೆ ಮಲ್ದಿನಗಳಿಗೆ ಈ ನಮ್ಮ ಮಣ್ಣದ ಈ ಒಂದು ಕಲೆ ಶತಮಾನಗಳ ಕಾಲ ಸೂರ್ಯ ಚಂದ್ರಾರ್ಕವಾದ ನಡೆದು ಬರಡು. ನಮ್ಮ ಇಲ್ಲಿ ಇತಿಹಾಸಡು ಈಗ ಕಂಬಳ ಮತ್ತು ಸೇರ್ಲಕ್ಕ ಅವಡು ಆಯನಟ ಈ ಕಂಬಳಗ ಕಡಪಾಡಿದ ಕಂಬಳಗ ಯಾನ ಶುಭನ ಹಾರೈಸುವ ಒಂದು ಎಲ್ಲ ಮುಟ್ಟ ಈ ಕಂಬಳ ಪೊರುಳು ನಡ್ತದ ಇತಿಹಾಸದ ಪುಟಕ್ಕೂ ಸೇರುಡು ಆಶಯ ಮಲ್ತೊಂದು ಅವಕಾಶ ಕೊರ್ನಿಕ್ಕೆ ಒಂದು ಸಲ ಪಾತ್ರ ಮುಗಿಪ. ಜೈ ಹಿಂದ್.
ಶ್ರೀಮತಿ ರೇಣುಕಾ ಮೇರೆ ಶ್ರೀಮತಿ ಪ್ರಭಾ ಶೆಟ್ಟಿ ಮೇರೆಗೆ ಶಾಲೆದ ಬೊಪ್ಪುದೊಟ್ಟು ಲೇಸಿಗೆ ಎತ್ಕೊಂಡು ಬಂದ ಬೆಲೆ ಆಯ್ತದಲ್ಲ.
ನಾಳೆಗುತ್ತು ಕುವೆತ್ತ ಬಯಲು ಸಂತೋಷ್ ರೈ ಗೋಜಾಲ ನಟ್ಟ ಬಲ ಇದೆಲ್ಲು.
ನಾಳೆಗುತ್ತು ಕುವೆತ್ತ ಬಯಲು ಸಂತೋಷ್ ಕುಮಾರ್ ಗೋಳಿಯಾರ್. ಆ ಜೋಗಿ ಜಿಲ್ಲಾ ಕಲೆಕ್ಟರ್ ಬಾರಿ ಕೈತಲ್ಲ ಒಂಚೂರು ಅಪಾಯಕಾರಿ ಆತ ಕೈತಲ್ ಬೊಕ್ಕ ನಿಗಲು ಬೇರೆ ಮಾಡು ಜೋಕ್ಲೆ ಮತ್ತೆ ಆತ ಎದುರು ನಡ್ತದೆ ಎಂಚೆ ಕಂಬಳಡೆ ಎನ್ನು ಒಂಜಿ
ರಡ್ಡು ಪಾಸ್ತ ಬೆರೀ ನಾಯ ದಿಲ್ಲಿ ಹೋದಕಲು ಸಾಲದಕಲು.
ಅಂದೆ.
ತಯಾರಾವಡಿ.
ಆಯನೋಡು ಬರೋಡು. ಸ್ವಲ್ಪ ಜೊತೆ ಎರ್ಲಿನಗಳು 45 ಸಾಲಿಗೆ ಕೂಡಲೇ ಆಚಾರ್ಯಕ್ಕೆ ಪೋಡು.
ಕಾಣ ರಾಮಸುವರ್ಣನ ಕಣಪಲೆದರು.
ರಾಮಸುವರ್ಣ ಕಣಪಲಾಯಿ ಬಾಗಿಲು ನಿಟ್ಟೋಡಿ ಕಾಣ.
ನೆಂಜೂರು ಪರಮನೆ ಅಮರೀಶ್ ನೆಲೆಗಳ ಕರ್ಪಾಡಿ ಅಂಬಾಡಿ ಬಡಗಮನೆ ಜವನೆರೆಗಳ.
ಹಲೋ.
ಪಲ್ಲೆ.
ಒಂದು ನಿಮಿಷ. ಜೋಡುಕರೆ ಕಂಬಳ ಕೊಟ್ಟರು. ಬಲ್ಲವರ ವಿಭಾಗ 19 ಜೊತೆಯಲ್ಲಿ ಕೊಟ್ಟರು ಪಾಲು ಪಡೆದ ಸುರೂಪ ಸತ್ಯದ ಸಾಲು.
ಎಂಚ?
13 ಜೊತೆ ಇರಲಿ ಒತ್ತೆ, ಆಜಿ ಜೊತೆ ಇರಲಿ ಮೂರು ಸಾಲು. ಒತ್ತೆ.
ಏರೆದು?
ನಕ್ಕರೆ ಮಹೋದರ ನಿವಾಸ ಈಶಾನ್ಯ ತುಕ್ಕರ್ ಭಂಡಾರಿಗೆ. ನಂದನಕ್ಕೆ ಶ್ರೀಕಾಂತ ಭಟ್ರನ ಎರಡನೇ ನಂಬರ್ದಲ್ಲಿ. ನಂದನಕ್ಕೆ ಶ್ರೀಕಾಂತ ಭಟ್ರನ ಒಂದನೇ ನಂಬರ್ದಲ್ಲಿ. ಇರುವಲ್ಲಿ ದೊಡ್ಡ ಗೊತ್ತು ಜಗದೀಶ್ ಎಂ ಶೆಟ್ಟರಿಗೆ. ಮಂಜೇಶ್ವರ ಉದ್ಯಾವರ ಪನ್ನೆ ಶರತ್ ಕುಮಾರ್ ರಿಗೆ. ಕಣದಲ್ಲಿ ಮುಡಾಬಿಟ್ಟು ವಿಶ್ವನಾಥ ನಿವಾಸ ಕಾಲ್ಪಾಣರಿಗೆ. ಮಾಳ ಆನಂದ ನಿಲಯ ಶೇಖರೇ ಶೆಟ್ಟರ್ ಎರಡನೇ ನಂಬರ್ದಲ್ಲಿ. ವಿಜಯ ಪ್ರಸಾದ್ ನಿಲಯ ಶೆಟ್ಟಿ ಪ್ರಸಾದ್ ಶೆಟ್ಟರ್ ಒಂದನೇ ನಂಬರ್ದಲ್ಲಿ. ಗುರುವೂರು ಪಯ್ಯರು ಪಿ ಆರ್ ಶೆಟ್ಟರ್ ಒಂದನೇ ನಂಬರ್ದಲ್ಲಿ. ಕಟ್ಪಾಡಿಯ ಹುಟ್ಟ ಡಯಾನಾ ಜಾನ್ಸ್ ಮುಂದೆ. ನಂದನಕ್ಕೆ ಶ್ರೀಕಾಂತ ಭಟ್ರ ಮೂರನೇ ನಂಬರ್ದಲ್ಲಿ. ನೂಲಿಪಾಡಿ ಡಾಕ್ಟರ್ ಪ್ರವೀಣ್ ಹೊಳ್ಳಿರಿಗೆ. ಕೋಳೂರು ಪಯ್ಯರು ಪಿ ಆರ್ ಶೆಟ್ಟರ್ ಎರಡನೇ ನಂಬರ್ದಲ್ಲಿ. ಸಾಲು.
ಎಂಜನ?
ಪಟ್ಟೆ ಮಾಡಿಲೊಟ್ಟು ಧ್ರುವ ಹರೀಶ್ ದೊಮ್ಮ ಪೂಜಾರಿಗಳ ಕಟ್ಪಾಡಿ ಮೂಡಬೆಟ್ಟು ಅಣ್ಣಪ್ಪನಿಲೆಯ ಚಂದ್ರಶೇಖರ್ ಶೆಟ್ಟರಿಗಳ. ಮಾಳಾನಂದ ನಿಲಯ ಶೇಖರೇ ಶೆಟ್ಟರ್ ಒಂದನೇ ನಂಬರ್ದಲ್ಲಿ, ವಿಜಯ ಪ್ರಸಾದ್ ನಿಲಯ ಶಕ್ತಿ ಪ್ರಸಾದ್ ಶೆಟ್ಟರ್ನ ಎರಡನೇ ನಂಬರ್ದಲ್ಲಿ. ಕಟ್ಪಾಡಿ ಮೂಡಬೆಟ್ಟು ಕಾಲ್ಕಟ್ಟ ಶ್ರೀನಿಲಯ ರವಿ ಪೂಜಾರಿಗಳ ಕಾಪು ಕಲ್ಯ ಜವಣರಿಗಳ. ದೇವಿ ರಾಜ್ಯದಲ್ಲಿ ಯಜಮಾನರಾಗಲು ಕರದಿ ಪರಿಬರೋಣ. ಪಟ್ಟೆ ಮಡ್ಲೊಟ್ಟು ಕಟ್ಪಾಡಿ ಮೂಡಬೆಟ್ಟು ಮಾಳ ಎ ಮಿಜಾರ ಪ್ರಸಾದ್ ನಿಲಯ ಬಿ ಕಟ್ಪಾಡಿ ಮೂಡಬೆಟ್ಟು ಕಾಪು ಕಲ್ಯ.
ಬರ್ಪಿನ ಶನಿವಾರದಾನಿ ಪುತ್ತೂರುದ ಕೋಟಿ ಚೆನ್ನೈ ಜೋಡುಕರೆ ಕಂಬಳಕೋಟ. ಆಯ್ತಾ, ಮಿತ್ತ ಶನಿವಾರ 2ನೇ ತಾರೀಕು ದಾನಿ ಬಂಟ್ವಾಳದ ಕಂಬಳ.
ನಾವೂರದ ಮುಡೂರು ಪಡೂರು ಜೋಡುಕರೆ ಕಂಬಳ.
ಜೋಡುಕರೆ ಕಂಬಳಕೋಟ.
ಕಟ್ಪಾಡಿದ ಬರಿ ಪೆರ್ಮೆದ ಬರಿ ಪೆರ್ಮೆದ ಶ್ರೀಯುತ ಸಂದೇಶ್ ಕುಮಾರ್ ಕಟ್ಪಾಡಿ ಮೇರೆ ಬಾಡಿ ಬಿಲ್ಡಿಂಗ್ ರಾಜ್ಯ ಬೊಕ್ಕ ರಾಷ್ಟ್ರ ಮಟ್ಟದ ಪ್ರಶಸ್ತಿನ ಪಡೆಯೊಂದಿನಾರು. ಮೈಸೂರು ಚಾಮರಾಜ ಒಡೆಯರ್ ಕಪ್ 2024 ಬೊಳ್ಳಿದ ಪದಕ, ಬೆಳಗಾವಿ ಸತೀಶ್ ಶುಗರ್ ಕ್ಲಾಸಿಕ್ ಅವಾರ್ಡ್ ಬಂಗಾರದ ಪದಕ, ಉಡುಪಿಡು ನಡತಿನ ಮಿಸ್ಟರ್ ಉಡುಪಿ 2024 ಚಿನ್ನದ ಪದಕ, ಉಡುಪಿಡು ನಡತಿನ ಮಿಸ್ಟರ್ ಕರ್ನಾಟಕ 2024 ಬಂಗಾರದ ಪದಕ, ಅಂಚನೆ ಬೆಳಗಾವಿಡು ನಡೆತಿನ ರಾಷ್ಟ್ರಮಟ್ಟದ ಮಿಸ್ಟರ್ ಇಂಡಿಯಾ 2024 ಕರ್ನಾಟಕದ 12ನೇ ಸ್ಥಾನನು ಪಡೆಯುವರು. ಅಂಚನೆ ಕೊಪ್ಪಳಡು ನಡೆತಿನ ಮಿಸ್ಟರ್ ಕೊಪ್ಪಳದ ಬಂಗಾರದ ಪದಕ, ಪುತ್ತಿಲ ಕ್ಲಾಸಿಕಲ್ ಬೆಳ್ಳಿದ ಪದಕ ಪಡೆಯುವ ಚಿತ್ತಿನ.
ಸಂದೇಶ್ ಕುಮಾರ್ ಕಟ್ಪಾಡಿ ಮೆರೆಗು ಜೋರೈನ ಕೈತಾಟಿದ ಒರಟು ಕಟ್ಪಾಡಿದ ಪುದರನ ನಾನೂರುಗು ಪರಡಾಯನ ಚಿತ್ತಿನ ಬಾಲೆಗ್ ಸರತಿ ಸಾಲಡು ಬಂಗಾರದ ಪದಕ ಪಡೆಯುವ ಚಿತ್ತಿನ ಬಾಲೆಗ್.
ಅಂದ
ಅದು ఒక రెండు ಪಾಸ್ ಗಿಡ ಅವಡದು.
ಅಂದು.
ಅದು ఒక ಮುಕ್ಕಾಲು ಗಂಟೆ ಪುರುಷೊತ್ತುಂಡು.
ಪುರುಷೊತ್ತುಂಡು.
ಅದು ఒక ಪಿರಂಜಿ ಪಾಸ್ ಗಿಡ ಒಟ್ಟಿಗೆ ಬರುಡು.
ಪರ್ನಗತ್ತ ಒಟ್ಟು ಬತ್ತುಂಡ ಆಯ್ತು ಪನ್ಯಪುರ ಯಶಸ್ವಿ ಆಪು.
10 ಗಂಟೆ ಸ್ಪರ್ಧೆ ಮುಗಿದವು.
ಸರಿ ಬರ್ತ 10 ಗಂಟೆದಲ್ಲೇ ಪೂರ್ಣ ಸ್ಪರ್ಧೆ ಮುಗಿಯೋಳು.
ಐದು ಪಕ್ಕ ಬರ್ರ ಅವಕಾಶ ಹೆಚ್ಚಿಂದ್ರೆ ವ್ಯವಸ್ಥಾಪಕರಾಗಲಿ ಪಣೊಂದುಲ್ಲೆ.
ಆನಂದುಲ್ಲೇರು ಪನ್ಪೇರು ಖಂಡಿತವಾಗ್ಲು. ಆನಂದ್.
ಬಲಿ ಬಲಿ ಜತ್ತಿಯಲ್ಲಿ ತಡ ಮಾಡ್ಕೊಚ್ಚಿ.
ಅಡ್ಡಬಲಾದ ವಿಭಾಗದ ಇರಲಿ ಚಾನ್ಸ್ ಬೇಕು ನಾವಿದ್ದ ಎಲ್ಲಿರ್ಲಿ ಸಾಲಿಗೆ ತಯಾರಾದ ಬರೋಡತೆ.
ಹನ್ನೊಂದು.
ಆನಂದ್.
ಕೋಲಾರ ತುಷಾರ್ ಕೆ ಪೂಜಾರಿ ನಾಟ ಬಲಯದಲ್ಲೂ.
ಕೋಲಾರ ಕೋಲಾರ ತ್ರಿಶಾಲ್ ಕೆ ಪೂಜಾರಿ ಅಡ್ಡಬಲಾದ ವಿಭಾಗದವರು.
ಬಲಿ.
ನಮ್ಮಡಪ್ಪ ಕಟ್ಪಾಡಿ ಬುಡದ ಕಂಬಳ ಕುಟ್ಟುಡು ಪಾಲ್ಪಡೆದಿದ್ದಾರೆ ಗೌರವಾನ್ವಿತ ರಾಜ್ಕುಮಾರ್ ಶೆಟ್ಟರನೆ ಕಟ್ಪಾಡಿ ಬುಡದ ಮೂಡುಪಾಡು ಗೋಡುಕರೆ ಕಂಬಳ ಕುಟ್ಟಾಗ ಕಂಬಳ ಸಮಿತಿ ಬರದ ಅಂಚಿನ ಸೇರಿದ ಅಂಚಿನ ಸಮಸ್ತ ಕಂಬಳಾಭಿಮಾನಿ ಬಂಧುಲ ಬರದ ಆತ್ಮೀಯವಾದ ಎತ್ಕೊನುವ. ಆಯ್ತಡ.
ಸಂದರ್ಭ.
ಆ ಕ್ಯಾಮರಾದವರು ಸ್ವಲ್ಪ ಹಿಂದೆ ಹೋಗ್ಬೇಕಂತ, ಸ್ವಲ್ಪ ಮುಂದೆ ಆಯ್ತು ದಂಡೆ ಮೇಲೆ ಸ್ವಲ್ಪ. ಎಲ್ಲರೂ ಕ್ಯಾಮರಾನು ಬೇಕು, ಫೋಟೋನು ಬೇಕು, ಅದೇ ಅಷ್ಟು ಮುಂದೆ ಬಂದ್ರೆ ಆಗುದಿಲ್ಲ ಅದು. ಇಲ್ಲಿ ಕೋಣ ಬಿಡ್ತಾ ಇದ್ದಾರಲ್ಲ.
ಕಟ್ಪಾಡಿ ಮೂಡಬೆಟ್ಟು ಅಣ್ಣಪ್ಪ ನಿಲಯ ಚಂದ್ರಶೇಖರ ರೈಕುಲ ಕಣಪಾಲಯದ ಎರಡನೇ ನಂಬರ್ ದೇರ್ಲು.
ಕಟ್ಪಾಡಿ ಮೂಡಬೆಟ್ಟು ಅಣ್ಣಪ್ಪ ನಿಲಯ ಚಂದ್ರಶೇಖರ ಶೆಟ್ಟನ ಕಡಪ್ಪಲಾಯರು. ಕಟ್ಪಾಡಿ ಮೂಡಬೆಟ್ಟು.
ಹಲೋ.
ಓ.
ಅಲ್ಲಿ ಇಷ್ಟೊಂದು ಬೇಡ ಅವಿ.
ಹೌದಾ?
ಅಡ್ಡಬಲ ಕನಪಲ ಇದು.
ಮತ್ತೆ ನಂದು ಕಡಪಾಡಿ ಮತ್ತು ಕಟೀಲ್ ಪ್ರಸಾದ್ ಮನೀಶ್ ಮಹೇಶ್ ಚತ್ತಂಡ್ರನ ಅಡ್ಡಪಲ ವಿಭಾಗದವರು. ಅಣ್ಣ ಜಪ್ಪರ ಹಾಕಿದ್ನಾಗಲು ತರಮಲ್ ಬರಕ್ಕೆ ಒಂಜಿ ಸಮಯ ಉಂಟಾಯ್ತು. ಕಡಪಲಾದ ಅಡ್ಡಪಲಾದ ವಿಭಾಗಗಳು ನಾನೆಲ್ಲ ಕರಗಿ ಜಪ್ಪರ ಬಾಕಿತ್ತಂದ್ರೆ ತರಮಲ್ ಕೊಡ್ತೇನೆ ನ್ಯಾಯದ ಬನ್ನಿ.
ಅಣ್ಣ ಬರ್ತದೆ.
ಪುಡದ ಗಡ್ಡಿ ಬಿಟ್ರಂಡು ಮಧ್ಯದ ಒಂಚೂರು ಬರಿತೆ ಬರೋಡು.
ಕಡ್ಪಾಡಿ ಮೂಡಬೆಟ್ಟು ಅಣ್ಣಪ್ಪ ನಿಲಯ ಚಂದ್ರಶೇಖರ್ ರೈಕೊಲ್ಲ ಕಣಪ್ಪಾಲಯದ ಒಂದನೇ ನಂಬರ್ದ.
ಇರ್ಲು ಮಾತ್ರನಾ? ತೇರ್ಲು ಕಡಪಲಾದ ವಿಭಾಗಡು, ಆದಿಜ ತೇರ್ಲು ಅಡ್ಡಪಲಾದ ವಿಭಾಗಡು. ಓಮಂಜೂರು ತಿರುವೈಲ್ ಗುತ್ತು ನವೀನ್ ಚಂದ್ರ ಆಳ್ವರ್ನ, ಬಾರ್ಕೂರು ಶಾಂತಾರಾಮ್ ಶೆಟ್ಟರ್ನ, ಬೋಳಮಲ್ಲಿ ಶ್ರೀರಾಮ ಚೈತ್ರ ಪರಮೇಶ್ವರ ಭಟ್ಟರ್ನ, ಕಟಪಾಡಿ ಮೂಡಬೆಟ್ಟು.